ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಈ ಲಾಗಲ್ಲಿ ಮನೆಯಲ್ಲೇ ಮಾಡುವಂತಹ K F C chicken ಗರಿಗರಿಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಸೊ ಮೊದಲಿಗೆ ಇಲ್ಲಿ ಒನ್ ಕೆ ಜಿ ಚಿಕನ್ನ ತೊಗೊಂಡು ಚೆನ್ನಾಗಿ ಅರಿಶಿನ ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀರೆಲ್ಲ ಕಂಪ್ಲೀಟಾಗಿ ಸೋಸಿರಬೇಕು ಚಿಕನಲ್ಲಿ. ಸೊ ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕೋತಾ ಇದ್ದೀನಿ. ನೀವು ಮೆಜರ್ಮೆಂಟ್ ಯಾವ ರೀತಿ ಇಟ್ಕೊಂಡಿರ್ತೀರ, ಜಾಸ್ತಿ ಮಾಡಿಕೊಂಡ್ರೆ ಡಬಲ್ ಮಾಡ್ಕೊಳ್ಳಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಹಾಗೆ ಚಿಲ್ಲಿ ಪೌಡರ್ ನಿಮ್ಮ ಖಾರಕ್ಕೆ ಅನುಗುಣವಾಗಿ. ಇನ್ನೊಂದು ಸ್ವಲ್ಪ ಖಾರ ಹೆಚ್ಚಿಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಖಾರನ ನೀವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನ್ನ ಹಾಕಿದ್ದೀನಿ. ಇದು ಕ್ರಿಸ್ಪಿ ಫ್ರೈಡ್ ಚಿಕನ್ ಮಿಕ್ಸ್ ಅಂತ. ಸೊ ಇದೇನೇ ಹಾಟ್ ಆ್ಯಂಡ್ ಸ್ಪೈಸಿಯಾಗಿ ಸಖತ್ತಾಗಿರುತ್ತೆ. ಇದರಲ್ಲೂ ಸ್ವಲ್ಪ ಉಪ್ಪಿರುತ್ತೆ, ಅದಕ್ಕೋಸ್ಕರ ಉಪ್ಪನ್ನು ಸಹ ನೀವು ನೋಡಿಕೊಂಡು ಹಾಕ್ಕೋಬೇಕು. ಸೊ ಈಗ ಬನ್ನಿ ಹಾಗಿದ್ರೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಈಗಲ್ಲ, ನೆಕ್ಸ್ಟ್ ಹಾಕ್ಕೋಬೇಕು. ಈಗ ಸ್ವಲ್ಪ ಅರ್ಶಿಣದ ಪುಡಿ ಜೊತೆಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಈ ರೀತಿ ಮಸಾಲೆ ಐಟಮ್ಗಳನ್ನ ಆ್ಯಡ್ ಮಾಡ್ಕೋಬೇಕು. ಸೊ ನೋಡಿ, ಎಲ್ಲನೂ ಸಹ ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಕು. ಈಗ ತೋರಿಸಿದ್ನಲ್ಲ ನಾನು ಮಿಕ್ಸು, ಆ ಒಂದು ಮಿಕ್ಸನ್ನು ಸಹ ಸ್ಪೈಸಿ ಮಿಕ್ಸ್ ಇದು. ಸೊ ಅದನ್ನು ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಎರಡು ಮೊಟ್ಟೆ, ಸೊ ಎರಡು ಮೊಟ್ಟೆ ಹಾಕಿ ಇದನ್ನೆಲ್ಲ ಮ್ಯಾರಿನೇಟ್ ಮಾಡಿ ಒಂದು ಕಡೆ ಇಟ್ಕೋಬೇಕು. ಸೊ ಸ್ವಲ್ಪ ಒನ್ ಅವರ್ ಇದು ಮ್ಯಾರಿನೇಟ್ ಕಬಾಬ್ ಥರನೇ ಮ್ಯಾರಿನೇಟ್ ಆಗಲಿ. ಸೊ ನೋಡಿ, ಈ ರೀತಿ ಎರಡು ಮೊಟ್ಟೆ ಹಾಕಿ ಚೆನ್ನಾಗಿ ನೋಡಿ ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಯಾರೇ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಎಷ್ಟೊಂದು ಜನ ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರೂ ಸಹ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸೊ ಇದು ಪಿರಿ ಪಿರಿ ಮಿಕ್ಸ್ ಅಂತ. ಸೊ ನೋಡಿ, ಎಲ್ರಿಗೂ ಗೊತ್ತೇ ಇರುತ್ತೆ, ಪಿರಿ ಪಿರಿ ಮಿಕ್ಸ್ ಸಿಕ್ಕೇ ಸಿಗುತ್ತೆ ಶಾಪಲ್ಲಿ, ನೀವು ತೊಗೊಂಡು ಹ್ಯಾಡ್ನ ಮಾಡ್ಕೋಬೇಕು. ಇದೆಲ್ಲ ಸ್ವಲ್ಪ ಫ್ಲೇವರ್ ಹೆಚ್ಚಿಗೆ ಆಗುತ್ತೆ, ಚಿಲ್ಲಿ ಫ್ಲೇಕ್ಸ್ ಆಗಿರ್ಬೋದು ಪ್ರತಿಯೊಂದೂ ಸಹ. ಸೊ ನೋಡಿ, ಪ್ರತಿಯೊಂದೂ ಸಹ ನೀವು ಎಷ್ಟು ಬೇಕು ಅಥವಾ ನೀವು ಯಾವ ರೀತಿ ಚಿಕನ್ನ ತೊಗೊಂಡಿರ್ತೀರ ಆ ಒಂದು ಮೆಷರ್ಮೆಂಟ್ಗೆ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ತೋರಿಸಿದಂಥದ್ದನ್ನು ಪ್ರತಿಯೊಂದೂ ಸಹ ಇಲ್ಲಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಅದು ಟೇಸ್ಟೂ ಸಹ ಜಾಸ್ತಿ ಚೆನ್ನಾಗೂ ಇರಲ್ಲ. ಎಷ್ಟು ಬೇಕೋ ಅಷ್ಟು ಮಟ್ಟಿಗೆ ಒಂದು ಒಂದು ಅರ್ಧ ಸ್ಪೂನಷ್ಟು, ಅರ್ಧ ಸ್ಪೂನು ಬೇಡ, ಕಾಲು ಕಾಲು ಸ್ಪೂನಷ್ಟು ಹಾಕ್ಬೋದು. ಚಿಲ್ಲಿ ಫ್ಲೇಕ್ಸ್ ಬೇಕಾದರೆ ನೀವು ಸ್ವಲ್ಪ ಎಕ್ಸ್ಟ್ರಾನೇ ಹಾಕೋಬೋದು. ಖಾರ ಖಾರ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿನೇ ಚಿಲ್ಲಿ ಫ್ಲೇಕ್ಸ್ನ ಹಾಕೋಬೋದು.
ಸೊ ಇದೆಲ್ಲ ಆದಮೇಲೆ ಈಗ ಕಂಪ್ಲೀಟಾಗಿ ಮಿಕ್ಸ್ ಕೊಡೋಣ. <laughs> ಸೊ ಇಷ್ಟು ಇಂಗ್ರೀಡಿಯೆಂಟ್ಸು ಬೇಕೇ ಬೇಕು. ಸೊ ಯಾವುದನ್ನು ಸಹ ಮಿಸ್ ಮಾಡಬೇಡಿ, ಪ್ರತಿಯೊಂದನ್ನು ಸಹ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೆ ನಾನೆಲ್ಲ ಏನೆಲ್ಲ ಆ್ಯಡ್ ಮಾಡಿದ್ದೀನಿ ಅದು ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಸಹ ಆ್ಯಡ್ ಮಾಡಿದೆ ನೋಡಿ, chilli flakes, peri peri mix, so ಮತ್ತೊಂದನ್ನು ಸಹ ಆ್ಯಡ್ ಮಾಡಿದ್ದೀನಿ ನೋಡಿ. ಪೆಪ್ಪರ್ ಪೌಡ್ರನ್ನು ಸಹ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ಸಹ ಆ್ಯಡ್ ಮಾಡಿದ್ರೆ ಅದು ಚಿಕನ್ಗೆ ಚೆನ್ನಾಗಿ ಮಸಾಲೆ ಹಿಡಿಬೇಕಲ್ವ, ಆ ಒಂದು ಕಾರಣಕ್ಕೆ ಈಗ ಮಿಕ್ಸ್ನ ಚೆನ್ನಾಗಿ ಕೊಡಬೇಕು. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಅದನ್ನು ನೆನೆಯೋಕ್ಕೆ ಇಟ್ಟರೆ ಸೊ ಚಿಕನು ತುಂಬಾ ಸ್ಪೈಸಿಯಾಗಿ ಸೂಪರಾಗಿ ಬರುತ್ತೆ. ಸೊ ಇದು ಒಂದು ಭಾಗ ಆದರೆ ಮತ್ತೊಂದು ಭಾಗ ಇದೆ, ಅದೇ ತುಂಬ ಇಂಪಾರ್ಟೆಂಟು. ಮ್ಯಾರಿನೇಟ್ ಎಷ್ಟು ಇಂಪಾರ್ಟೆಂಟು, ನಮಗೆ ಗರ್ಗರಿಯಾಗಿ ಕೆ ಎಫ್ ಸಿ ರೀತಿಯಲ್ಲೇ ಬರಬೇಕು ಅಂತ ಇದ್ದರೆ ನಾನು ಹೇಳೋ ರೀತಿ ಮಾಡಬೇಕು. ಅದಕ್ಕೆ ನೀವೇನು ಮಾಡಬೇಕು, ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿದ್ರೆ ನಾನು ಏನೆಲ್ಲ ಆ್ಯಡ್ ಮಾಡಿದೆ, ಯಾವ ರೀತಿ ಮಿಕ್ಸ್ ಮಾಡಿದೆ, ಎಷ್ಟು ಮೆಷರ್ಮೆಂಟಲ್ಲಿ ಮಾಡಿದೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ ಅಲ್ವಾ. ಸೊ ಇವತ್ತು ಹೇಗಿದ್ರು weekend, Saturday Sunday Bigg Boss finals ಇದೆ. <laughs> ಸೊ ಈ ರೀತಿ ನೀವು ಮಾಡಿಕೊಂಡು ಆರಾಮಾಗಿ ಬಿಗ್ ಬಾಸ್ ಫೈನಲ್ಸನ್ನು ಸಹ ನೋಡ್ಬೋದು. ಇದೇ ರೀತಿ ಮಾಡ್ಕೋತೀರಾ ಅಲ್ವಾ? ಹಾಗಿದ್ರೆ ಬನ್ನಿ ಮತ್ತೊಂದು ಪಾರ್ಟ್ ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನು ಸಹ ತೋರಿಸ್ತೀನಿ. ಈಗ ಒಂದು ಬೌಲ್ಗೆ ಮೈದಾ ಹಸಿಟ್ಟನ್ನ ಹಾಕೋತಾ ಇದ್ದೀನಿ. ಸೊ ಮೆಷರ್ಮೆಂಟ್ ಏನಿಲ್ಲ, ಮೆಷರ್ಮೆಂಟ್ ಬೇಕು ಅಂತ ಹೇಳಿದ್ರೆ ಇದು ಒಂದು ಕಪ್ಪಷ್ಟು ಏನಂದರೆ ಮೈದಾ ಹಿಟ್ಟು ಅಂತ ಅಂದ್ಕೊಳ್ಳಿ. ಹಾಗೆ ಸ್ವಲ್ಪ ಕಾರ್ನ್ಫ್ಲೋರ್, ಮೈದಾ ಹಿಟ್ಟಿಗೆ ಈಗ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿ ಆಯಿತಾ. ಸೊ ಮೈದಾ ಹಿಟ್ಟು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಾದಮೇಲೆ ಈಗ ಅದಕ್ಕೆ ನಾನು ಆಗಲೇ ಫೈರಿದು ಮಸಾಲೆಗಳನ್ನ ತೋರಿಸ್ದೆ ಅಲ್ಲ, ಸೊ ನಿಮಗೆ ಸ್ಟಾರ್ಟಿಂಗಲ್ಲಿ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪಿರುತ್ತೆ, ಅದಕ್ಕೋಸ್ಕರ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಸೊ ಇದೇ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಈಗ ಇನ್ನಷ್ಟು ಮೈದಾ ಹಿಟ್ಟನ್ನ ಹಾಕಿ ಹಾಗೆ ಮೊಟ್ಟೆನ ಹಾಕೋಬೇಕು. ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಸಹ ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡಷ್ಟು ಅದು ಟೇಸ್ಟು ನಮಗೆ ಒಂಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಮೀಡಿಯಮ್ ಆಗಿ ಎಕ್ಸ್ಟ್ರಾ ಮಸಾಲೆಗಳನ್ನ ಮೀಡಿಯಮ್ ಆಗಿ ಹಾಕ್ಕೋಬೇಕು. ಸೊ ಈಗ ಮೊಟ್ಟೆನೂ ಸಹ ಹಾಕೋತಾ ಇದ್ದೀನಿ. ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ, ಯಾರು ವಿನ್ ಆಗಬೇಕು ಅಂತ ಇದೆ ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ <laughs> ತಿಳಿಸಿ. ಸೊ ಬಿಗ್ ಬಾಸ್ ನೋಡಿಕೊಂಡು ಆರಾಮಾಗಿ ನಾವು ಕೆ ಎಫ್ ಸಿ ಚಿಕನ್ನ ಮಾಡಿಕೊಂಡು ತಿನ್ಕೊಂಡು ಆರಾಮಾಗಿ ಬಿಗ್ ಬಾಸ್ನ ನೋಡ್ಬೋದು ಅಲ್ವಾ. ಸೊ ಎಲ್ರಿಗೂ ಸಹ ಖುಷಿಯಾಗುತ್ತೆ. ಸೊ ಕೆ ಎಫ್ ಸಿ ಯಾವ ರೀತಿ ಆಯಿತು ಅನ್ನೋದು ನಾನು ಪ್ರೀವಿಯಸ್ ಒಂದು ಬರ್ಗರ್ ಕಿಂಗಲ್ಲಿ ಆರ್ಡ್ರ್ ಮಾಡಿದಾಗ ಇದು ವಿಂಗ್ಸ್ನ ಆ್ಯಡ್ ಮಾಡಿದ್ದೆ, ಹೇಗಿತ್ತು ಅಂತ ಗೊತ್ತಾಗುತ್ತಲ್ವ. ಸೊ ಅದೆಲ್ಲ ನೋಡಿದ್ರೆ ಈ ರೀತಿ ನ್ಯಾಚುರಲಾಗಿ ಯಾವಾಗಲಾದರೂ ಒಂದು ಸತಿ ಮನೇಲೇ ಮಾಡಿಕೊಂಡು ತಿನ್ಬೋದಲ್ವ. ಸೊ ಈಗ ಎರಡು ಮೊಟ್ಟೆನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಸೊ ನೋಡಿ, ಎರಡೇನು ಮೂರೇ ಹಾಕ್ಬೋದು. ಸೊ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಸ್ವಲ್ಪ ನೀರು ಮಿಕ್ಸ್ ಮಾಡುವಂಥ ಸಮಯದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು. ಸೊ ಜಾಸ್ತಿ ತಿಕ್ನೆಸ್ಸು ಬೇಡ, ಜಾಸ್ತಿ ತೆಳ್ಳಗೂ ಬೇಡ, ಮೀಡಿಯಮ್ ಹದದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಮಿಕ್ಸ್ ಆಗ್ತಿದೆ ಅಂತ. ಸೊ ಈ ರೀತಿ ಮಿಕ್ಸ್ನ ಮಾಡಿಕೊಂಡ್ರೆ ನಮಗೆ ಬೇಕಾದಂತಹ ಕೆ ಎಫ್ ಸಿ ಸ್ಟೈಲಲ್ಲೇ ಮಾಡುವಂತಹ ಕೆ ಎಫ್ ಸಿ ಚಿಕನ್ಗೆ ಇದು ಮೇಯ್ನ್ ಪ್ರಮುಖವಾದಂತಹ ಭಾಗ ಅಂತಲೇ ಹೇಳ್ಬೋದು. ಇದು ಮ್ಯಾರಿನೇಟ್ ಒಂದು ಕಡೆ ಆದರೆ ಇದು ತುಂಬಾ ಮುಖ್ಯ. ಅದಕ್ಕೋಸ್ಕರ ಅದನ್ನು ಮಾಡಿ ಪಕ್ಕದಲ್ಲಿ ಇಟ್ಕೊಂಡ್ವಿ. ಸೊ ಈಗ ಮತ್ತೆ ಇನ್ನೊಂದು ಪ್ಲೇಟ್ಗೆ ಸ್ವಲ್ಪ ಮೈದಾ ಹಿಟ್ಟು, ಹಾಗೆ ಮತ್ತೆ ಕಾರ್ನ್ಫ್ಲೋರು, ಮತ್ತೆ ಯಾಕೆ ಇದನ್ನು ಅಂತ ಅಂದ್ಕೋಬೇಡಿ, ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ಮತ್ತೆ ಅದೇ ಫ್ರೈಸ್ ಮಸಾಲ. ಸೊ ಆ ಫ್ರೈಸ್ ಮಸಾಲದಿಂದನೇ ಈಗ ಚೆನ್ನಾಗಿ ಮಿಕ್ಸ್ ಕೊಡ್ ಕೊಡಬೇಕು. ಈ ರೀತಿ ಕೊಟ್ಟರೇ ಸ್ವಲ್ಪ ಕೆಲಸ ಹಿಡಿಯುತ್ತೆ. ಕೆಲಸ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಆರಾಮಾಗಿ ಟೇಸ್ಟಿಯಾಗಿ ಹಾಕ್ಕೊಳ್ಳುತ್ತೆ. ನೀವು ಖಾರ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಖಾರನೇ ಹಾಕ್ಕೋಬೋದು. ನೋಡಿ, ಇದು ಮಿಕ್ಸ್ ಕೊಟ್ಟಾಗ ಈ ರೀತಿ ಆಗಿದೆ. ಈಗ ಬನ್ನಿ ಒಂದು ಕಡೆ ಎಣ್ಣೆನೂ ಸಹ ಕಾಯಕ್ಕೆ ಇಡೋಣ. ಕಾಯಕ್ಕೆ ಇಟ್ಟು ಯಾವ ರೀತಿ ನಾವು ಕೆ ಎಫ್ ಸಿ ಚಿಕನ್ನ ತಯಾರು ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ವೀಕೆಂಡು ಎಲ್ಲರೂ ಸಹ ಈ ಒಂದು ಕೆ ಎಫ್ ಸಿ ಚಿಕನ್ನ ಮಾಡಿ ಸೂಪರಾಗಿ ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಮಾಡ್ಕೊಂಡಂತಹ ಪೌಡರ್. ಸೊ ಇದು ಕಬಾಬ್ ರೀತಿಯಲ್ಲಿ ಕಲಿಸಿದಂತಹ ಇದು ಚಿಕನ್ನು. ಬಟ್ ಕಬಾಬ್ ರೀತಿ ಅಂತ ಹೇಳಿದ್ರೆ ಕಬಾಬೇ ಅಂತಲ್ಲ. ಸೊ ನೋಡಿರ್ತೀರ ಅಲ್ವಾ, ನಿಮಗೆ ಗೊತ್ತಾಗಿರುತ್ತೆ. ಸೊ ಒನ್ ಅವರ್ ಅದನ್ನು ನೆನೆಯಕ್ಕೆ ಬಿಟ್ಟಿದ್ವಲ್ಲ, ಈಗ ಅದನ್ನು ಒಳ್ಳೆ ಮಿಕ್ಸ್ ಕೊಟ್ಟು ಈಗ ಕೆ ಎಫ್ ಸಿ ಚಿಕನ್ ಥರ ಮಾಡುವ. ಈಗ ಕಡಲೆ ಹಸಿ ಹಸಿಟ್ಟು ಥರ ಕಲಿಸ್ಕೊಂಡ್ವಲ್ಲ, ಬಟ್ ಕಡಲೆ ಹಸಿಟ್ಟಲ್ಲ, ಕನ್ಫ್ಯೂಸ್ ಆಗಬೇಡಿ. ಸೊ ಅದು ಕಾರ್ನ್ಫ್ಲೋರು, ಮೈದಾ ಹಿಟ್ಟು ಆ ರೀತಿ ಅದು. ಸೊ ಅದಾದಮೇಲೆ ಈ ರೀತಿ ಪ್ಲೇಟಲ್ಲಿ ಒಂದು ಕಡೆ ಜಾಸ್ತಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಕ್ರಿಸ್ಪಿನೆಸ್ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿನೇ ಆ ಪ್ಲೇಟಲ್ಲಿ ಕಲಸಿಟ್ಕೊಂಡಿದ್ವಲ್ಲ ಸಪ್ರೇಟಾಗಿ ಕಾರ್ನ್ಫ್ಲೋರು, ಮೈದಾ ಹಿಟ್ಟು ಮತ್ತು ಸ್ವಲ್ಪ ಫ್ರೈಸ್ ಮಸಾಲ. ಸೊ ಅದನ್ನು ಸಹ ಈ ರೀತಿ ಮಿಕ್ಸ್ ಮಾಡಿ ಅದ್ದಿ ಹಾಕಬೇಕು. ಫಸ್ಟು ಸ್ಟೆಪ್ ಬೈ ಸ್ಟೆಪ್ ನೋಡಿಕೊಂಡು ನೀವು ಮಾಡಿ ಯಾವ ರೀತಿ ನಾವು ಮಾಡಿದ್ವಿ ಅನ್ನೋದು ನಿಮಗೆ ಆವಾಗ ಕ್ಲಾರಿಟಿ ಸಿಗುತ್ತೆ. ಸುಮ್ಮನೆ ಅರ್ಧ ಬರ್ಧ ವೀಡಿಯೋ ನೋಡಿ ಹಾಂ ಹಾಂ ಮಾಡೋಕ್ಕೆ ಗೊತ್ತಾಗಿಲ್ಲ ಅಂತ ಕಮೆಂಟ್ ಹಾಕಬೇಡಿ ಅಂತ ಹೇಳ್ತಾ ಈ ಒಂದು ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ಸೊ ಮನೇಲೇ ಈ ರೀತಿ ಕೆ ಎಫ್ ಸಿ ಚಿಕನ್ ಮಾಡಿಕೊಟ್ರೆ ಮಕ್ಕಳು ಆರಾಮಾಗಿ ಖುಷಿಯಾಗಿ ತಿಂತಾರೆ, ಕ್ರಿಸ್ಪಿಯಾಗೂ ಸಹ ಇರುತ್ತೆ. ಸೊ ಮೊನ್ನೆ ನಾನು ಹಾಕಿದಂತಹ ವೀಡಿಯೋ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ, ಆವತ್ತಿಂದ ಹೊರಗಡೆ ತಿನ್ನೋಕ್ಕೂ ಸಹ ಮನಸ್ಸು ಬರಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಈ ರೀತಿ ನೀವು ಮನೇಲೇ ಮಾಡಿ ಆದಷ್ಟು ಏನು ಪ್ರತಿನಿತ್ಯ ನಾವು ಮಾಡ್ಕೊಂಡು ತಿನ್ನಲ್ಲ ಅಲ್ವಾ, ತಿಂಗಳಿಗೊಂದ್ಸತಿನೋ ಅಥವಾ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ರೀತಿ ನ್ಯಾಚುರಲಾಗಿ ಮನೇಲೇ ಮಾಡ್ಕೋಬೋದು. ಸ್ವಲ್ಪ ರೋಸ್ಟ್ ಮಾಡಿದ್ರೆ ಗರ್ಗರಿಯಾಗಿ ಬರುತ್ತೆ. ಸೊ ಈ ರೀತಿ ತಿರುಗಿಸಿ ತಿರುಗಿಸಿ ಅದನ್ನು ರೋಸ್ಟ್ ಮಾಡ್ತಾ ಇರಬೇಕು. ಸೊ ನೋಡಿ, ನೋಡೋದ್ರಲ್ಲೇ ಗೊತ್ತಾಯ್ತಲ್ವಾ ಕೆ ಎಫ್ ಸಿ ಚಿಕನ್ ಒಂದು ಮಟ್ಟಿಗೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ರೆಡಿ ಆಗಿದೆ ಅಂತ. ಸೊ ಇದೇ ಇವತ್ತಿನ ಲಾಗು. ಪ್ರತಿಯೊಬ್ಬರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ನೀವು ಸಿಕ್ಕಾಪಟ್ಟೆ ಗರ್ಗರಿಯೇ ಮಾಡ್ಕೊಳ್ಳಿ, ತುಂಬಾ ಬರುತ್ತೆ. ಸ್ವಲ್ಪ ಹೈ ಫ್ಲೇಮಲ್ಲೇ ಸ್ಟಾರ್ಟಿಂಗು ನೀವು ಮಾಡಬೇಕು. ಇನ್ನೊಂದು ಸ್ವಲ್ಪ ಕಲರೂ ಸಹ ಬರ್ಬೋದು. ಸೊ ಸ್ಟಾರ್ಟಿಂಗಲ್ಲಿ ಈ ರೀತಿ ಇರುತ್ತೆ, ಹೋಗ್ತಾ ಹೋಗ್ತಾ ನಮ್ಮದು ಸಹ ಕ್ರಿಸ್ಪಿಯಾಗಿ ಸೂಪ್ರಾಗಿ ಇತ್ತು ಅಂತಲೇ ಹೇಳ್ಬೋದು. ಸೊ ಈಗ ನಾವೆಲ್ಲ ತಿನ್ನೋಕ್ಕೂ ರೆಡಿ ಆಗಿದ್ವಿ. ಆಲ್ರೆಡಿ ತಿಂದು ತುಂಬಾ ಖುಷಿ ಪಟ್ಟಿದ್ವಿ. ಟೇಸ್ಟ್ ಅಂತೂ ಆಸಮ್ ಆಗಿತ್ತು ಅಂತಲೇ ಹೇಳ್ಬೋದು. ನೀವು ಸಹ ಮನೇಲೇ ಟ್ರೈ ಮಾಡಿ, ಆದಷ್ಟು ಮನೆ ಫುಡ್ಡೇ ತಿನ್ನೋಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಿದ್ದೀನಿ. ಸೊ ನೋಡಿ, ಗರ್ಗರಿಯಾದಂತಹ K F C spicy chicken. So ಬೇಕು ಅಂತ ಹೇಳಿದ್ರೆ ನೀವು ಮತ್ತೆ ಮೇಲ್ಗಡೆ ಪಿರ್ಪಿರಿ ಆಗಿರ್ಬೋದು ಅಥವಾ ಉದುರಿಸ್ಕೋಬೋದು. ಸೊ ಮೇಲ್ಗಡೆ ಎಲ್ಲ ಗಾರ್ನಿಷ್ ಮಾಡಿ ತಿನ್ಬೋದು ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ ಅಂತ ಹೇಳ್ತಾ love you all, tata, take care, bye. K F C ಚಿಕನ್ನ try ಮಾಡಿ.